ಸಂವಿಧಾನವನ್ನು ಅಂಬೇಡ್ಕರ್ ಅವರು ಅವರ ನೇತೃತ್ವದಲ್ಲಿ ಅದಕ್ಕಾಗಿಯೇ ಒಂದು ಸಮಿತಿಯನ್ನು ಮಾಡಲಾಗಿತ್ತು, ಕಮಿಟಿ. ಆ ಕಮಿಟಿಯ ಚೇರ್ಮನ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಇಡೀ ಭಾರತ ದೇಶಕ್ಕೆ ಸಂವಿಧಾನವನ್ನು ರಚನೆ ಮಾಡುವಂತಹ ನೇತೃತ್ವವನ್ನು ವಹಿಸಿದ್ದರು ಅಥವಾ ಎಸ್ ಸಿ ಎಸ್ ಟಿ ದಲಿತರಿಗೆ, ಹಿಂದುಳಿದ ವರ್ಗಗಳಿಗೆ ಮಾತ್ರ ಸಂವಿಧಾನವನ್ನು ರಚನೆ ಮಾಡಿದರು, ಅದರ ನೇತೃತ್ವ ವಹಿಸಿದರು. ಏನ್ರಿ ಜೈ ಭೀಮ್ ಜೈ ಭೀಮ್ ಅಂತಾರಲ್ಲ ದಲಿತರೆಲ್ಲ ಅಮಾಯಕರು ನೀವು. ಪ್ರಜಾಪ್ರಭುತ್ವ ಅಂದರೆ ಏನು? It is by the people, for the people. ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರವೇ ರಚನೆಯಾದ ಸಂವಿಧಾನದ ಪ್ರಜಾಪ್ರಭುತ್ವ. ಯಾವ ಪಕ್ಷ ಎಪ್ಪತ್ತು ವರ್ಷಗಳೇ ಆಳಿದೆಯೋ ಆ ಪಕ್ಷ ಸಂವಿಧಾನವನ್ನು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಅರವತ್ತು ಎಪ್ಪತ್ತು ಸಲ ತಿದ್ದುಪಡಿ ಮಾಡಿದೆ ಎಂಬುದು ಪ್ರಚಲಿತ ಸಂಗತಿ. ಹಿಂದೂ ಧರ್ಮ ಅಂದರೆ ಕೋಮುವಾದಿ ಬ್ರಾಹ್ಮಣರ ಧರ್ಮ. ದಲಿತರನ್ನು ಒಕ್ಕಲೆಬ್ಬಿಸುವುದು, ಬಡಿದೆಬ್ಬಿಸುವುದು. ಬಿ ಜೆ ಪಿ ಅಂದರೆ ಕೋಮುವಾದಿ, ಕಾಂಗ್ರೆಸ್ ಅಲ್ಲ. ಮುಸ್ಲಿಮರನ್ನು ಓಲೈಸುವ ಕಾಂಗ್ರೆಸ್ ಕೋಮುವಾದಿ ಆಗಲ್ಲ, ಅದು ಪಕ್ಕ ತೆರೆದಿಟ್ಟ ಸತ್ಯ. ಅದು ಕಾಂಗ್ರೆಸ್ ಅಂದರೆ ಮುಸ್ಲಿಮರನ್ನು ಓಲೈಸುತ್ತಾರೆ, ಕಾಂಗ್ರೆಸ್ ಅಂದರೆ ದಲಿತರನ್ನು, ಕೆಳವರ್ಗದ ಜನರನ್ನು ಓಲೈಸುತ್ತೆ.
ಅವ್ರದ್ದೊಂದು ನಲವತ್ತು ಪರ್ಸೆಂಟು ಮುಸ್ಲಿಮ್ದು, ಇವ್ರದ್ದೊಂದು ದಲಿತರು ಮತ್ತು ಇತರೆ ಎಲ್ಲ ಸೇರಿ ಒಂದು ಮೂವತ್ತೈದು ಪರ್ಸೆಂಟು ತಗೊಂಡ್ರೆ ಮತ್ತು ನಾವೇ ಅಧಿಕಾರಕ್ಕೆ ಬರ್ಬೋದು ಅನ್ನುವ ಹುನ್ನಾರ ಅವರದು. ಇದು ಅರಿಯದವರೇನಲ್ಲ ಭಾರತೀಯ ಜನರು. ಸರ್ವ ಜನಾಂಗದ ಭಾರತ, ಧರ್ಮ ಸಹಿ ಸರ್ವಧರ್ಮ ಸಹಿಷ್ಣುತೆಯ ಭಾರತ ಅಲ್ಲವೇ? ಜೈ ಭೀಮ್ ಅಂದರೆ ನಾವು ಜೈ ರ ಶ್ರೀರಾಮ್ ಅಂತ ಹೇಳಬೇಕು. ಅಮಾಯಕರಾದ ಆ ದಲಿತರಲ್ಲಿಯೂ ಕೂಡ ವಿದ್ಯಾವಂತರಿದ್ದಾರೆ, ಅವರು ತುಂಬ ನೋವು ಅನುಭವಿಸ್ತಾ ಇದ್ದಾರೆ. ಏನು ನಮ್ಮ ಜನ ಇಂಥವರಿಂದ ನಾವು ವಿದ್ಯಾವಂತರು, ಬುದ್ಧಿವಂತರು, ಉನ್ನತ ವರ್ಗದಲ್ಲಿದ್ದೀವಿ, ನಾವು ಇಂಜಿನಿಯರ್ಗಳಾಗಿದ್ದೇವೆ, ಡಾಕ್ಟ್ರಾಗಿದ್ದೇವೆ, ನಮ್ಮ ಈ ಜನರಿಂದ ನಮಗೆ ಒಳ್ಳೆಯ ಹೆಸರಿಲ್ವಲ್ಲ ಅಂತ ವ್ಯಥೆ ಪಡ್ತಾರೆ ಅವರು. ಅವರಲ್ಲೂ ಇದ್ದಾರೆ ವಿದ್ಯಾವಂತರು ಈಗೀಗ, ಹಿಂದೆ ಒಂದು ಕಾಲಕ್ಕಿರಲಿಲ್ಲ. ಅಸ್ಪೃಶ್ಯತೆ ಅನ್ನೋದು ಹೇಳ ಹೆದರಿಲ್ದಂಗೆ ಆಗಿದೆ. ವೇದ ಅಂದ್ರೇನು, ವೇದಾಂತ ಅಂದ್ರೇನು ಎಂಬುದು ಗೊತ್ತಿಲ್ಲದೆ ಇರೋ ಜನ ಇದ್ದಾರೆ. ಅಂಬೇಡ್ಕರ್ ಇನ್ನು ಸಾವಿರಾರು ಬಾರಿ ಹೇಳಬೇಕು, ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚಿತವಾದ ರಚನೆಯಾದ ಸಂವಿಧಾನವು ಇಡೀ ಭಾರತ ದೇಶದ ಜನತೆಗೆ, ಸರ್ವ ಜನಾಂಗದ ಜನತೆಗೆ ರಚಿತವಾದ ಸಂವಿಧಾನ ಅಲ್ಲವೇ? ಕೋಮುವಾದಿಗಳಂತೆ ಬ್ರಾಹ್ಮಣರು, ಹಿಂದೂಗಳು ಏನು ಅಷ್ಟು ದಡ್ರ. ದಲಿತರಲ್ಲೂ ಬುದ್ಧಿವಂತರಿದ್ದಾರೆ. ಬಿ ಜೆ ಪಿ ಕೋಮುವಾದಿ, ಕಾಂಗ್ರೆಸ್ ಮಾತ್ರ ಕೋಮುವಾದಿ ಅಲ್ಲ. ಏನ್ರಿ ಅಷ್ಟು ಜನ ದಡ್ರ. ಧಾರ್ಮಿಕ ಸ್ವಾತಂತ್ರ್ಯ ಸಂವಿಧಾನ ಏನು ಕೊಟ್ಟಿದೆ? ಧಾರ್ಮಿಕ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ, ಬರವಣಿಗೆಯ ಸ್ವಾತಂತ್ರ್ಯ, freedom of expression, freedom of speech, ಇದೆಲ್ಲ ಫಂಡಮೆಂಟಲ್ ರೈಟ್ಸ್ ಅಂತ ಹೇಳ್ತಾರೆ. ಮೂಲಭೂತ ಹಕ್ಕುಗಳು ಪ್ರಜೆಗಳಿಗೆ ಕೊಟ್ಟಿರೋದು. ಇದು ಎಲ್ಲ ಧರ್ಮೀಯ ಪ್ರಜೆಗಳಿಗೆ ಹೊರತು ಹಿಂದುಳಿದ ವರ್ಗಗಳಿಗೆ ಮಾತ್ರವಲ್ಲ. ಜೈ ಭೀಮ್ ಅಂದ್ಬಿಟ್ಟು ನೀವು ಅಂತ ಇರ್ಬೇಕಾದ್ರೆ ಅಲ್ಲಿ ಜೈ ಶ್ರೀರಾಮ್ ಅಂತ ನಾವು ಹೇಳಿದ್ರೆ ಒಡೆದೋಗುತ್ತೆ ಸಂವಿಧಾನದ ಮೂಲ ಉದ್ದೇಶವೇ. Freedom of expression, freedom of speech ಅನ್ನೋದು ಏನಾಗಿದೆ? Freedom of foul speech, foul speech, ಕೊಳಕು ಭಾಷಣ ಆಗಬಾರ್ದು ಅಲ್ವೇ? ನಾನು ಹಿಂದೊಮ್ಮೆ ಹೇಳಿದ್ದೆ, ಬಾಲಕನಾದಾಗಿಂದ ಈ ದೇಶವನ್ನು, ರಾಜಕೀಯವನ್ನು, ಸಮಾಜವನ್ನು ನಾನು ನೋಡ್ತಾ ಬೆಳೆದಿದ್ದೇನೆ. ಚಿಂತನಶೀಲ ವ್ಯಕ್ತಿ ನನ್ನೊಳಗೆ ಇದ್ದಾನೆ, ಅದು ನನ್ನನ್ನು ಬಿಡೋದಿಲ್ಲ. ಹೇಳು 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 ಅನ್ನತ್ತೆ ಹೇಳ್ತಾ ಇದ್ದೀನಿ. ಕಾನ್ಸ್ಟಿಟ್ಯೂಷನ್, ಸಂವಿಧಾನ ಎನ್ನೋದು ಪೌರನೀತಿ ಅಲ್ಲ ರೀ, ಸಿವಿಲ್ ಕೋಡ್ ಅಲ್ಲ, ಸಿವಿಲ್ ಕಾಂಡಕ್ಟ್ ರೂಲ್ ಅಲ್ಲ, ಫಂಡಮೆಂಟಲ್ ಡ್ಯೂಟೀಸ್ ಅಲ್ಲ, fundamental rights given by constitution. ಅದನ್ನು ತಿದ್ದುಪಡಿ ಮಾಡಿ ಫಂಡಮೆಂಟಲ್ ಡ್ಯೂಟೀಸ್ ಅಂತೆ. ಡ್ಯೂಟೀಸು ನಾವು ಕಚೇರಿಗಳಿಗೆ ಹೋಗ್ತೀವಲ್ಲ, ಅಲ್ಲಿರುತ್ತೆ ಡ್ಯೂಟೀಸ್, ಕರ್ತವ್ಯ. ಅಲ್ಲೇ ಒಂದು ಏನೇನು ಮಾಡಬೇಕು ಅಂತ ಅನ್ನೋದು ಅಲ್ಲೊಂದು ನಾರಮ್ಸ್ ಇರುತ್ತೆ. ನಾ ಟೆಲಿಕಾಮ್ ಡಿಪಾರ್ಟ್ಮೆಂಟಲ್ಲಿ ಕಾಂಡಕ್ಟ್ ರೂಲ್ ಅಂತಲೇ ಇತ್ತು. ಹಾಗಾಗಿ ಪೌರನೀತಿ ಬೇರೆ, ಸಂವಿಧಾನ ಕೊಟ್ಟಿರುವ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ, ಧಾರ್ಮಿಕ ಸ್ವಾತಂತ್ರ್ಯ, ಬರವಣಿಗೆಯ ಸ್ವಾತಂತ್ರ್ಯ, ಇದನ್ನು ದುರುಪಯೋಗ ಆಗಬಾರ್ದು. ಇವತ್ತು ಯಾವ ಒಂದು ಪಕ್ಷ ಸುದೀರ್ಘಕಾಲ ಎಪ್ಪತ್ತು ವರ್ಷಗಳ ಕಾಲವೇ ಆಳಿದೆಯೋ ಆ ಅಧಿಕಾರದ ಸವಿಯುಂಡು ಅಂತ ಹೇಳದೆ ವಿಧಿ ಇಲ್ಲ. ಮತ್ತೆ ಅಧಿಕಾರಕ್ಕೆ ಬರುವ ಪೈಪೋಟಿ ನಡೆಸಿದೆ. ಅದಕ್ಕಾಗಿ ವಿವೇಚನೆ ಇಲ್ಲದೆ ಮಾತನಾಡ್ತಾ ಇದೆ. ಆದರೆ ಮೇಲೊಬ್ಬ ಇದ್ದಾನೆ. ನಾನು ಭಾರತ ಭಗವಂತನಲ್ಲಿದ್ದೇ ಬದುಕಿದೆ ಎಂದು ಆಗಾಗ್ಗೆ ಹೇಳ್ತಾ ಇರ್ತೀನಿ. ಹೌದು, ನಗಬೇಡಿ, ನಗುವಂಥರಿದ್ದಾರೆ ಹಂಗಂದ ಕೂಡಲೇ. ದುಡ್ಡಿನಿಂದ ಬದುಕಿಲ್ರಿ, ಜನಾಂತರಾಳದ ಸತ್ಯದಿಂದ ಬದುಕಿದೆ. ಆ ಸತ್ಯ ಸಿಡಿದು ಬಿಟ್ಟರೆ ಆ ಸಾತ್ವಿಕ ಕೋಪ ಪ್ರಕೃತಿಯಲ್ಲೂ ಇದೆ. ನೋಡಿ ಹೇಗಾಗಿದೆ ಸೈಕ್ಲೋನ್ ಎಫೆಕ್ಟು. ಬೆಂಗಳೂರಲ್ಲಂತೂ ತುಂಬ ಚಳಿ. ಆ ಚಳಿಯಲ್ಲೂ ನಾನು ಕೂತ್ಕೊಂಡು ಮಾತಾಡ್ತಾ ಇದ್ದೇನೆ ಈ ವಯಸ್ಸಲ್ಲಿ. ಜನತೆಯನ್ನು ತಪ್ಪು ದಾರಿಗೆ ಎಳೆಯುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಬುದ್ಧಿವಂತರಿದ್ದಾರೆ, ಆದರೆ ಕಾಂಗ್ರೆಸ್ ಮಾತ್ರ ನಮಗೆ ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ ಪ್ರೋತ್ಸಾಹ ಮಾಡೋದು, ಅನುಕೂಲ ಮಾಡಿಕೊಡೋದು ಅನ್ನೋ ಒಂದು ದೃಷ್ಟಿಯನ್ನು ಅವರಲ್ಲಿ ತುಂಬಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಛೇ, ಏನು ಬಿ ಜೆ ಪಿ ಬಂದುಬಿಟ್ರೆ ಅವರಿಗೆಲ್ಲ ವಿರೋಧಿ ಆಗಿಬಿಡುತ್ತ? ಇದು ರಾಜಕೀಯ ವಿಡಂಬನೆ ಮಾಡ್ತಾ ಇದ್ದೇನೆ ನಾನು. ನಾನು ಚಿಕ್ಕ ವಯಸ್ಸಿಂದ ಆರ್ ಎಸ್ ಎಸ್ನಲ್ಲಿ ಬಂದವನಾದರೂ ಕೂಡ ಪರಾಮರ್ಶೆ ಮಾಡ್ತಾ ಇದ್ದೀನಿ ರೀ, ಯಾವುದು ಸರಿ ಯಾವುದು ತಪ್ಪಿಲ್ಲ ಅಂತ. ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ನಾವು ಕೂತ್ಕೊಂಡ್ರೆ ಅವ್ರಿಗೂ ನಮಗೂ ವ್ಯತ್ಯಾಸ ಇರಲ್ಲ. ಜೈ ಭೀಮ್, ಅವರ ಕುಲದೇವತೆ ಇರುತ್ತೆ ಅವರ ದೇವರ ಮನೆಯಲ್ಲಿ, ಅದರ ಪಕ್ಕ ಅಂಬೇಡ್ಕರ್ ಫೋಟೋ ಇರುತ್ತೆ ಅಲ್ವೇ?
ಅಂಬೇಡ್ಕರ್ ಅವ್ರಿಗೆ ಮಾತ್ರ ಸಂವಿಧಾನ ರಚನೆ ಮಾಡಿದ್ಯಾ ಅಂತ ಸಾವಿರಾರು ಸಾರಿ ಪ್ರಶ್ನೆ ಹಾಕಬೇಕಾಗ್ತದೆ. ಸರ್ವಧರ್ಮ ಸಹಿಷ್ಣುತೆಯ ಹಿಂದೂ ಧರ್ಮ ಭಗವದ್ಗೀತೆ ಹೇಳುವಂತೆ ಯಾಕೆ ಓಟಿನ ಬೇಟೆಗೋಸ್ಕರ, ಓಟನ ಬ್ಯಾಂಕ್ ಮಾಡೋಕ್ಕೋಸ್ಕರ, ಮತ್ತೆ ಮತ್ತೆ ಅಧಿಕಾರಕ್ಕೆ ಬರೋದಕ್ಕೋಸ್ಕರ ಇಂಥ ಹಸಿ ಸುಳ್ಳನ್ನು ಹೇಳ್ತೀರಿ? ಜನ ಸುಳ್ಳನ್ನು ನಂಬುವಷ್ಟು ಸತ್ಯವನ್ನು ನಂಬಲ್ಲ ಅಂತನ? ಸತ್ಯ ಸಿಡಿದು ಬಿಟ್ಟರೆ ಸಾತ್ವಿಕ ಕೋಪ ಪ್ರಕೃತಿಯಲ್ಲಾಗಲಿ ಜನತೆಯಲ್ಲಾಗಲಿ ಜನಾಂತರಾಳದ ಸತ್ಯದ ತಿಳಿದರೆ ಅದು ಬೇರೆ, ಅದರ ಫಲಿತಾಂಶವೇ ಪ್ರಜಾಪ್ರಭುತ್ವದ ನೇತಾರ ಯಾರಾಗಬೇಕು ಅನ್ನೋದು. ಮೋದಿ ಪ್ರಧಾನಿ ಆಗ್ತಾರೆ ಅಂತ ಯಾರೂ ಊಹಿಸಿರಲಿಲ್ಲ. ಯಾವ ಪತ್ರಕರ್ತರು, ಯಾರು ಸಮಾಜ ಸುಧಾರಕರು, ಚಿಂತಕರು ಕೂಡ ಯೋಚನೆ ಮಾಡಿರಲಿಲ್ಲ. ಮೊಟ್ಟ ಮೊದಲ ಬಾರಿ ಮೋದಿ ಆಯ್ಕೆಯಾದಾಗ ನಾನು ನನ್ನ ತಿರುಮಲೇಶನ ಕೃತಿಯಲ್ಲಿ, ಹಿಂದೂ ಧರ್ಮವನ್ನು ಅಧ್ಯಯನ ಮಾಡಿದ ಆ ಕೃತಿಯಲ್ಲಿ ಹೇಳ್ತೇನೆ, ದೇವರು ಯಾವುದೋ ಒಂದು ರೂಪದಲ್ಲಿ ತನ್ನ ರೂಪಾತಿಶಯವನ್ನು ಸೃಜಿಸಿಕೊಳ್ತಾನೆ, ಅವತಾರ ಸ್ವರೂಪಿಯಂತೆ ಅವರಲ್ಲಿ. ಅದನ್ನು ನಾವು ಮೋದಿಯಲ್ಲಿ ನೋಡ್ತಾ ಇದ್ದೇವೆ. ಮಹಾತ್ಮ ಅಂದರೆ ಏನ್ರಿ? ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆದಮೇಲೂ ಕೂಡ ಗಾಂಧೀಜಿಗೆ ಇನ್ನಷ್ಟು ಫಾಲೋಯರ್ಸ್ ಹೆಚ್ಚಾಗ್ತಾರೆ. ಮಹಾತ್ಮ ಅಲ್ಲದೆ ಏನು? ಅದುವರೆಗೂ ನಡೆದ ಸ್ವಾತಂತ್ರ್ಯ ಹೋರಾಟದಲ್ಲಿ ಎಷ್ಟು ಜನಕ್ಕೆ ನೇ ನೇಣು ಹಾಕಿದ್ರು. ಆದರೆ ಗಾಂಧೀಜಿ ಅವರ ಸುತ್ತ ಒಂದು ಔರ ಇತ್ತು, ಜೈಲಿಗೆ ಹಾಕಿದ್ರು ಅಷ್ಟೇ. ಆ ಮುದುಕ ಮಾತಾಡುವುದನ್ನು ವಯಸ್ಸಾಗ್ತಾ ಆಗ್ತಾ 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 ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರನೇ ದೇಶ ವಿಭಜನೆ ಆಗಬೇಕಾದರೆ ನನ್ನ ದೇಹವನ್ನು ತುಂಡು ಮಾಡಿ ಅಂತ ಹೇಳಿದ್ರು. ಆದರೂ ಮಾಡಬೇಕಾಯಿತು. ನನ್ನ ದೇಹವನ್ನು ತುಂಡು ಮಾಡದ ಹಾಗೆ ದೇಶವನ್ನು ಒಡೆದರೆ ಅಂತ ಹೇಳಿದರು ಪಾಕಿಸ್ತಾನ ಮಾಡುವಾಗ. ಆದರೂ ಆಯಿತು.
ಯೋಚನೆ ಮಾಡಿ. ಜನ ಬುದ್ಧಿವಂತರಿದ್ದಾರೆ, ದಲಿತರಲ್ಲೂ ಬುದ್ಧಿವಂತರಿದ್ದಾರೆ. ಮೀಸಲಾತಿ ಹತ್ತು ವರ್ಷಕ್ಕಷ್ಟೇ ಮಾಡಿದ್ದು ಅಂಬೇಡ್ಕರ್. ಆ ಕಾಲದಲ್ಲಿ ಹಾಗಿತ್ತು. ಅಸ್ಪೃಶ್ಯತೆ ಎಲ್ಲಿದೆ ಈಗ? ಎಲ್ಲ ದೇವಸ್ಥಾನಗಳಿಗೂ ಹೋಗ್ಬೋದು. ತಿರುಪತಿಯಲ್ಲಂತೂ ದೇಶ ವಿದೇಶಗಳಿಂದ ಬರ್ತಾರೆ. ಎಲ್ಲಿರೋ ಅಸ್ಪೃಶ್ಯತೆ, ಜಾತೀಯತೆ ಯಾವುದೂ ಇಲ್ಲ ಅಲ್ಲಿ. ಅನೇಕ ದೇವಸ್ಥಾನಗಳಲ್ಲಿಲ್ಲ, ಉಡುಪಿಯಲ್ಲಿಲ್ಲ, ಎಲ್ಲೂ ಇಲ್ಲ. ಊಟ ಮಾಡುವಾಗ ಪಂಕ್ತಿ ಭೇದ ಇದೆಯಲ್ಲ ಅಂತ ನೀವು ಕೇಳ್ಬೋದು. ಪಂಕ್ತಿ ಭೇದ ಯಾಕೆ? ಊಟ ಮಾಡುವಾಗ ಬ್ರಾಹ್ಮಣರು ಆಪೋಷಣ ತೆಗೆದುಕೊಳ್ಳೋದು ಏನೆಲ್ಲ ಮಾಡ್ತಾರೆ. ಅದು ಇತರೆ ವರ್ಗದವರಿಗೆ ಗೊತ್ತಿರಲ್ಲ. ಅಲ್ಲಿ ಹೋಗಿ ಅದು ಆಭಾಸ ಆಗ್ತದೆ. ಆದ ಕಾರಣ ಅವರನ್ನು ಅಲ್ಲಿ ಬಿಡೋದಿಲ್ಲ ಅಷ್ಟೇ. ಒಂದು ಕಾರಣ ಇರ್ತದೆ. ಆದರೆ ಕನಕನ ಕಿಂಡಿ ಮೂಲಕನೇ ನೋಡಬೇಕು. ಉಡುಪಿಯಲ್ಲಿ ಮೊದಲು ಕೃಷ್ಣನನ್ನು, ಆನಂತರ ಒಳಗೆ ಹೋಗ್ಬೇಕು ಎಲ್ಲರೂ. ಅಸ್ಪೃಶ್ಯತೆ ಯಾವುದೋ ಒಂದು ದೇವಸ್ಥಾನದಲ್ಲಿತ್ತು ಅಂದರೆ ಅದನ್ನು ದೊಡ್ಡದು ಮಾಡ ಹೇಳೋದಲ್ಲ. ಅಂಬೇಡ್ಕರ್ ಅನುಭವಿಸಿದ ಅಸ್ಪೃಶ್ಯತೆ ಈಗಿಲ್ಲ. ಅಂಬೇಡ್ಕರ್ ಈಗಿದ್ದಿದ್ದರೆ ಈ ದಲಿತರ ತುಷ್ಟೀಕರಣ ಮಾಡ್ತಾ ಇರೋದನ್ನು, ಒಕ್ಕಲೆಬ್ಬಿಸೋದನ್ನು ನೋಡಿ ಅವರು ಎದೆ ಹೊಡ್ಕೊಂತಿದ್ರು. ಎಷ್ಟು ನೋವು ತಿಂತಾರೆ ಅಂಬೇಡ್ಕರ್ ಬೌದ್ಧ ಧರ್ಮ ಸ್ವೀಕಾರ ಮಾಡುವಾಗ. ಅವ್ರು ಎಂದೂ ಎಣಿಸಿರಲ್ಲ, ಲಕ್ಷಾಂತರ ಜನ ಬೌದ್ಧ ಧರ್ಮಕ್ಕೆ ಬಂದುಬಿಡ್ತಾರೆ ಅವ್ರ ಜೊತೆಗೆ. ಎಂಥ ಮಾತು ಹೇಳ್ತಾರೆ. ದಲಿತ ಸೂರ್ಯ ಓದಿದ್ದೀನಿ ನಾನು, ಕುವೆಂಪು ಯೂನಿವರ್ಸಿಟಿ ಉಪನ್ಯಾಸಕರು, ಪ್ರಾಧ್ಯಾಪಕರು ಡಾಕ್ಟರ್ ಜಿ ಎಚ್ ಲಕ್ಕಪ್ಪಗೌಡ ಅವರು ಬರೆದಿರೋದು ದಲಿತ ಸೂರ್ಯ. ಎಷ್ಟು ನೋವು ಅನುಭವಿಸ್ತಾರೆ. ನಾನು ಹುಟ್ಟಿ ಬೆಳೆದ ಹಿಂದೂ ಧರ್ಮಕ್ಕೆ ನೋವುಂಟು ಮಾಡುವ ನನ್ನ ಉದ್ದೇಶ ಅಲ್ಲ, ನನ್ನ ವೈಯಕ್ತಿಕ ಕಾರಣಕ್ಕೋಸ್ಕರ ನಾನು ಬಂದೆ, ನನಗೆ ಅಷ್ಟನ್ನು ಹಿಂಸೆ ಕೊಟ್ಟಿದ್ದಾರೆ ಅಂತಾರೆ. ಈಗ ನೀವೇ ಹೇಳಿ, ಗಾಂಧಿ ಮಹಾತ್ಮ ಯಾಕಾದರು ಅಂತ. ಗಾಂಧೀಜಿಯನ್ನು ಅವನು ಟಚ್ ಮಾಡೋಕ್ಕಾಗಲಿಲ್ಲ, ಬರೀ ಸೆರೆಮನೆಗೆ ಹಾಕಿದ್ರು ಅಷ್ಟೇ. ಅವರ ಜೊತೆಗಿದ್ದಂಥ ನೆಹರು, ವಲ್ಲಭಾಯ್ ಪಟೇಲ್ ಅವರನ್ನು ಕೂಡ, ಯಾಕೆಂದರೆ ಅವರ ಅವರಾದಲ್ಲೇ ಅಂದರೆ ಪ್ರಭಾವಲಯದಲ್ಲೇ ಅವರು ಬರ್ತಾಯಿದ್ರು ಇದ್ದರು ಅಲ್ಲವೇ?
ಬಾಬು ರಾಜೇಂದ್ರ ಪ್ರಸಾದ್ ರಾಷ್ಟ್ರಪತಿ, ನೆಹರು ಪ್ರಧಾನಿ. ಎಷ್ಟೋ ಹಿಂದೂಗಳಿಗೋಸ್ಕರ ಅವರು ಬರೆದಂಥ ಆರ್ಟಿಕಲ್ಸ್ ಇದ್ವು ಅಂಬೇಡ್ಕರ್, ಅವನ್ನೆಲ್ಲ ಈಗ ಬೇಡ ಅಂತ ನೆಹರು ತೆಗೆದು ಬಿಡ್ತಾರೆ. ಅಂತ ಅಂಬೇಡ್ಕರ್ ವ್ಯಕ್ತಿತ್ವ ಅಷ್ಟು ದೊಡ್ಡದು ರೀ, ಬರೀ ದಲಿತರಿಗಲ್ಲ. ಆಗ ಕಾಂಗ್ರೆಸ್ನ ವಿರೋಧ ವಿರೋಧಿಸ್ಬಿಟ್ಟು ಹೊರಗೆ ಬಂದುಬಿಡ್ತಾರೆ ಅವರು. ಮತ್ತೆ ನೆಹರು ದಮ್ಮಾಯಿ ಗುಡ್ಡೆ ಹೊಡೆದು ಅವರು ಲಾ ಓದಿದ್ರು, ಲಾಯರ್, ಒಂದು ಕಾನೂನು ಮಂತ್ರಿಯನ್ನಾಗಿ ಮಾಡ್ತಾರೆ. ಇದನ್ನು ಹೇಳಿದ್ದೆ ಹಿಂದೆ ನಾನು. ಯೋಚನೆ ಮಾಡಿ, ಕಾಂಗ್ರೆಸ್ ಮಾಡ್ತಾ ಇರೋ ಸರಿಯೋ, ಬಿ ಜೆ ಪಿ ಮಾಡ್ತಾ ಇರೋ ಸರಿಯೋ, ದೇಶದ ಜನತೆ ನೋಡ್ತಾ ಇರ್ತಾರೆ, ಪರಾಮರ್ಶೆ ಮಾಡ್ತಾ ಇರ್ತಾರೆ. ದಲಿತರಲ್ಲೂ ಬುದ್ಧಿವಂತರಿದ್ದಾರೆ, ವಿದ್ಯಾವಂತರಿದ್ದಾರೆ, ಅವರು ನೋಡ್ತಾ ಇರ್ತಾರೆ. ಬ್ರಾಹ್ಮಣರಲ್ಲೂ ಅಮಾಯಕರಿದ್ದಾರೆ, ಓದದೇ ಇದ್ದಾರೆ ಇದ್ದಾರೆ, ತಿಳಿದೇ ಇದ್ದಾರೆ, ಎಲ್ಲ ಜಾತಿಯಲ್ಲೂ ಇದ್ದಾರೆ ದಡ್ರು, ಅಮಾಯಕರು. ಇನ್ನೂ ಹೇಳಬೇಕಂದ್ರೆ ದೇಶದ ಬಗ್ಗೆ ಚಿಂತನೆ ಮಾಡದೆ ಯಾರು ಆಳಿದ್ರೇನೋ ನಾವು ರಾಗಿ ಬೀಸೋದು ತಪ್ಪಲ್ಲ ಅನ್ನೋ ಹಾಗೆ ಈಗಲೂ ಕೂಡ ಇದ್ದಾರೆ ಅವರವ್ರ ಕೆಲಸದಲ್ಲಿ ಮಗ್ನರಾಗಿ. ನಾವು ದುಡಿಬೇಕು, ನಾವು ಅನ್ನ ನಮ್ಮನ್ನ ತಿನ್ನಬೇಕು, ನಮ್ಮ ಬಟ್ಟೆ ಉಡಬೇಕು ಅಂತ ಅಲ್ವೇ? ಯಾಕೆ ಸುಮ್ಮನೆ ಅಧಿಕಾರಕ್ಕೋಸ್ಕರ ಹಪಹಪಿಸ್ತೀರಿ, ಮಾಡಬಾರದ್ದನ್ನೆಲ್ಲ ಮಾಡ್ತೀರಿ? ಯೋಚನೆ ಮಾಡಿ. ಮೇಲೊಬ್ಬ ಇದ್ದಾನೆ, ದೇವಸ್ಥಾನಗಳಿಗೆಲ್ಲ ಹೋಗ್ತೀರಿ ರಾಜಕಾರಣಿಗಳು, ನಿಮ್ಮ ಅಂತರಂಗದಲ್ಲಿ ಏನೇ ಹೇಳ್ತಾರೆ ಅದನ್ನು ಕೇಳಿ. ಅಲ್ಲೊಬ್ಬ ಇದ್ದಾನೆ ಪರಮಾತ್ಮ. ಇಲ್ಲಿ ಬಾಹ್ಯದಲ್ಲಿ ಬಹಿರಂಗದಲ್ಲಿ ಮಾಡುವುದೊಂದು, ಅಂತರಂಗದಲ್ಲಿ ಇರೋನು ಅವನು ಹೇಳೋದನ್ನು ನೀವು ಕೇಳಿ. ಹೋಗಿ ಸುಮ್ಮನೆ ದೇವಸ್ಥಾನಗಳಿಗೆ ಹೋಗೋದ. ಒಬ್ಬ ಸ್ವಾಮೀಜಿ ಹಿಂದೂ ಧರ್ಮದ ಬಗ್ಗೆ ಮಾತಾಡಿದ್ರೆ ಅವ್ರ ಬಗ್ಗೆ ನೀವು ವಿರುದ್ಧವಾಗಿ ಮಾತಾಡ್ತೀರಿ ಅಲ್ಲವೇ? ಯೋಚನೆ ಮಾಡಿ. ಮೇಲೊಬ್ಬ ಇದ್ದಾನೆ, ನಿಮ್ಮ ಒಳಗೆ ಇದ್ದಾನೆ ಅವನು, ಅಲ್ಲೂ ಇದ್ದಾನೆ, ಇಲ್ಲೂ ಇದ್ದಾನೆ. ಆತ್ಮನಲ್ಲಿ ಪರಮಾತ್ಮ. ಹಿಂದೂ ಧರ್ಮ ಎಷ್ಟು ಚೆನ್ನಾಗಿದೆ, ನಾವು ಅಲ್ಲೇ ಕೈ ಇಟ್ಟು ಹಿಂಗೆ ಕೈ ಮುಗಿತೀವಿ ಅಲ್ಲವೇ?